Hi hello welcome back to my channel Kalasrinath. ಇವತ್ತು ಚಿನ್ನು ಬರ್ತಡೇ ಇದೆ, ಅದಕ್ಕೆ ಹೋಗ್ತಾ ಇದ್ದೀವಿ. ಒಂದು ಶುಕ್ರವಾರ ಬರ್ತಡೇ ಬಂದಿತ್ತು, ಅದಕ್ಕೆ ವಲ್ಲಿಗೆ ಹಾಫ್ ಡೇವರೆಗೂ ಸ್ಕೂಲಿಗೆ ಕಳಿಸಿ ಹಾಫ್ ಡೇ ಮೇಲೆ ರಜೆ ಹಾಕ್ಕೊಂಡು ಮತ್ತು ಬರೋಷ್ಟರೊಳಗೆ ಸಾಯಂಕಾಲ ಆಗಿತ್ತು. ಅದಕ್ಕೆ ಬಟ್ಟೆ ಏನು ಇಸ್ಕೊಂಡು ಹೋಗೋದು ಬೇಡ, ಅವನಿಗೆ ಬೆಳ್ಳಿ ಇಸ್ಕೊಂಡು ಹೋಗೋಣ ಅಂದ್ಬಿಟ್ಟು ಬೆಳ್ಳಿ ತಗೊಂಡ್ವಿ. ಏನು ತಗೊಂಡಿದ್ದೀನಿ ಅಂತ ನಿಮಗೆ ಸೆಂಟ್ರಲ್ ಗೊತ್ತಾಗುತ್ತೆ. ಆ ಕಡೆ ನಮ್ಮ ಹಸ್ಬೆಂಡು ನನ್ನ ಮಗ ಹೋಗ್ತಾಯಿದ್ದಾರೆ, ನಾವು ಬೇಗ ಹೋಗ್ತೀವಿ ಅಂತ. ಈ ಕಡೆ ನಾನು ನನ್ನ ಮಗಳಿಲ್ಲ, ನಾವು ಬೇಗ ಹೋಗ್ತೀವಿ ಅಂತ ಗೊತ್ತಿರೋದೆಲ್ಲ. ನಾನು ನನ್ನ ಮಗಳೇ ಬೇಗ ಬಂದ್ವಿ. ದೀಪ ಅವ್ರಿಗೆ ಫೋನ್ ಮಾಡಿದರೆ ಹೇಳಿದ್ವಿ ಬಂಗಾರಪೇಟೆನಲ್ಲಿದ್ದೀವಿ, ಇನ್ನೂ ಲೇಟ್ ಆಗುತ್ತೆ ಅಂತ. ಅದಕ್ಕೆ ನಾವು ಹೋಗೋಷ್ಟ್ರೊಳಗೆ ಚಿನ್ನುಗೆ ಫುಲ್ ಖುಷಿ ಆಗೋಯ್ತು, ಬೇಗ ಬಂದಿದ್ದೀವಿ ಅಂತ. ನಾವು ಹೋಗಿದ್ದೊಂದು ಖುಷಿ ಆದರೆ ಅವ್ರ ತಮ್ಮ ಬಂದಿದ್ದಾನಲ್ಲ, ಅದಕ್ಕೆ ಅವನಿಗೆ ಡಬಲ್ ಖುಷಿ. ಇನ್ನು ನಾವು ಹೋಗೋಷ್ಟ್ರೊಳಗೆ ಬಲೂನೆಲ್ಲ ಇದು ರೆಡಿ ಮಾಡ್ಕೊತಾಯಿದ್ರು ಡೆಕೋರೇಷನ್ಗೆ. ಮಾಮಗೆ ಸ್ವಲ್ಪ ಹುಷಾರಿಲ್ಲ, ಅವ್ರಿಗೆ ಫೀವರ್ ಇತ್ತು, ಅದಕ್ಕೆ ಅವರು ಸ್ವಲ್ಪ ಸೈಲೆಂಟಾಗಿ ಕೂತ್ಕೊಂಡಿದ್ರು. ಮತ್ತು ಪದ್ಮಕ್ಕ, ಶೈಲು ಅಕ್ಕ, ಆರತಿ ಅಕ್ಕ ಎಲ್ಲ ನಾವು ಹೋಗೋಷ್ಟ್ರೊಳಗೆ ಬಂದಿದ್ದರು. ನಮ್ಮ ಭಾವ ಮಧ್ಯಾಹ್ನದಿಂದ ಊಟ ತಿಂದಿಲ್ಲ ಅಂತ ಅವಾಗ ತಾನೇ ಬಿರಿಯಾನಿ ಆಗಿತ್ತು, ಅದನ್ನು ಹಾಕ್ಕೊಂಡು ತಿಂತಾಯಿದ್ರು. ಅದಕ್ಕೆ ನಾನು ಹೋಗೋಷ್ಟ್ರೊಳಗೆ ನಿಮಗೆಲ್ಲ ಹಾಯ್ ಹೇಳ್ತಾ ಇದ್ದಾರೆ. ನಮ್ಮ ಭಾವ ಅಂತೂ ನನ್ನ ವೀಡಿಯೋಸ್ಗೆ ತುಂಬ
ಸಪೋರ್ಟ್ ಮಾಡ್ತಾರೆ ಅವರು. ಅಂದರೆ ವೀಡಿಯೋ ಮಾಡು, ಚೆನ್ನಾಗಿರುತ್ತೆ, ಆ ಥರ ಎಲ್ಲ ಸಪೋರ್ಟ್ ಮಾಡ್ತಾರೆ. ನಮ್ಮ ಭಾವ ಇದ್ದಾನೆ ಅಂದರೆ ಅಲ್ಲಿ ಫನ್ ಇದ್ದೇ ಇರುತ್ತೆ. ಇನ್ನು ಅವ್ರ ಫ್ಯಾಮ್ಲಿ ಫುಲ್ ಇದ್ದಾರೆ ಅಂದರೆ ಫುಲ್ ಫನ್ನು. ಶೈಲು ಅಕ್ಕಗೆ ಸ್ವಲ್ಪ ನಾಚಿಕೆ, ಆಮೇಲೆ ಹೋಗ್ತಾ ಹೋಗ್ತಾ ಸರಿ ಹೋಗುತ್ತೆ. ಇನ್ನು ದೀಪ ಎಲ್ಲ ನಿಮಗೆಲ್ಲ ಹಾಯ್ ಹೇಳ್ತಿದ್ದೆ, ಆರತಿ ಅಕ್ಕ ಎಲ್ಲ. ಫಸ್ಟ್ ಟೈಮ್ ಹೇಳಬೇಕು ಅಂದರೆ ಆರತಿ ಅಕ್ಕ ನಮ್ಮ ಭಾವ ಅವರೆಲ್ಲ ಕಾಣಿಸ್ಕೊಂಡಿದ್ದು ಚಿನ್ನು ಬರ್ತಡೇಗೆ. ಅದರಿಂದ ತೆಗೆದಿರೋ ವೀಡಿಯೋ ಎಲ್ಲ ಅಪ್ಲೋಡ್ ಮಾಡಿದ್ದೀನಲ್ಲ, ಯುಗಾದಿ ಹಬ್ಬ, ಪಿತೃಪಕ್ಷ, ಅದರಲ್ಲೇ ಆಮೇಲೆ ಅದು ಅಪ್ಲೋಡ್ ಮಾಡಿಬಿಟ್ಟು ಇದು ಯಾಕೋ ಗೊತ್ತಿಲ್ಲ ವಾಯ್ಸ್ ಓವರ್ ಕೊಡ ಕೊಡೋಕ್ಕೆ ಆಗಲಿಲ್ಲ, ಅದೇನೋ ಗೊತ್ತಿಲ್ಲ. ಅಪ್ಲೋಡ್ ಮಾಡೋಣ ಅಂದರೆ ಅದು ಆಗ್ತಾನೇ ಇಲ್ಲ. ಅದಕ್ಕೆ ಸರಿ ಇವತ್ತಾದರೂ ಅಪ್ಲೋಡ್ ಮಾಡಿಬಿಡೋಣ, ಇನ್ನೊಂದು ಮೂರು ತಿಂಗಳಾದರೆ ಒಂದು ವರ್ಷ ಆಗತ್ತೆ ಅಂದ್ಬಿಟ್ಟು ಇವತ್ತು ಅಪ್ಲೋಡ್ ಮಾಡ್ತಾಯಿರೋದು. ಇನ್ನೆಲ್ಲ ಶೈಲು ಅಕ್ಕ ನೋಡಿ, ಅವಾಗ ಫಸ್ಟ್ ಇದ್ದ ಶೈಲು ಅಕ್ಕಗೆ ಇವಾಗ ಸ್ವಲ್ಪ ಚೇಂಜ್ ಆಗಿದ್ದಾರಲ್ಲ ಅದೇ ಥರ. ಮತ್ತು ಸ್ಪ್ರೇ ನನಗೆಲ್ಲ ಆರತಿ ಅಕ್ಕ ಆ ಕಡೆ ಹೋಗ್ಬಿಟ್ರು, ನನಗೆ ಫುಲ್ಲು ಪದ್ಮಕ್ಕ ಸ್ಪ್ರೇ ಎಲ್ಲ ಹೊಡೆದ್ಬಿಟ್ಲು. ಅದಕ್ಕೆ ನಮ್ಮ ಹಸ್ಬೆಂಡು ಸರಿ ಆಯಿತು ಅಂದ್ಬಿಟ್ಟು ಪದ್ಮಕ್ಕಗೆ ಸ್ಪ್ರೇ ಹೊಡಿತಾ ಇದ್ದಾರೆ. ಅದಕ್ಕೆ ಹೇಳ್ತಾಯಿದ್ದೀನಿ, ಇದು ಬರೀ ಶಾಂಪಲ್ಲು, ನನ್ನ ತಂಟೆಗೆ ಬಂದಿದೆಯಲ್ಲ, ನಿನಗೆ ನೆಕ್ಸ್ಟ್ ಇನ್ನೂ ಇದೆ ಅಂದ್ಬಿಟ್ಟು ಹೇಳ್ತಿದ್ದೆ. ಅದಕ್ಕೆ ಅಕ್ಕ ಹೋಗು ನೀನು ಅಂದ್ಬಿಟ್ಟು ಗುರಾಯಿಸಿ ನೋಡ್ತಾ ಇದ್ದಾಳೆ. ಸರಿ ಅಂದ್ಬಿಟ್ಟು ಚಿನ್ನು ಕೇಕೆಲ್ಲ ಇನ್ನೂ ಕಟ್ ಮಾಡ್ದೆ. ಆರತಿ ಅಕ್ಕ ಬಂದುಬಿಟ್ಟು ನಾನು ಆರತಿ ಅಕ್ಕ ಮ್ಯಾಚಿಂಗ್ ಹಾಕ್ಕೊಂಡಿದ್ವಿ. ದೀಪ ಪೋಸ್ಟು ತಗೊಂಡ್ಬಿಟ್ಟಿದ್ಲು. ಅದಕ್ಕೆ ಸರಿ ಅಂದ್ಬಿಟ್ಟು ನಾವು ಎಲ್ಲಾದರೂ ಒಂದು ಬರ್ತಡೇ ಆಗಲಿ ಊರಿಗೆ ಹೋಗಬೇಕು, ನಮ್ಮ ಹಸ್ಬೆಂಡ್ ಅವ್ರ ಅಕ್ಕ ಅವ್ರ ಊರಿಗೆ ಹೋಗಬೇಕು ಅಂದರೆ ನಾವು ಮ್ಯಾಚಿಂಗೇ ಹಾಕೋದು. ಆ ಫೋಟೋಸ್ ಬಂದು ಲಾಸ್ಟಲ್ಲಿ ಹಾಕಿದ್ದೀನಿ, ಅದು ನೋಡಿ ಗೊತ್ತಾಗತ್ತೆ. ಇದರಲ್ಲಿ ಮಿಸ್ ಮಾಡ್ಕೊಂಡ್ಬಿಟ್ಲು ದೀಪ. ನಮ್ಮ ಭಾವ ಬಂದುಬಿಟ್ಟು ಗೋಲ್ಡಲ್ಲಿ ಡಾಲರ್ ತಗೊಬಂದಿದ್ರು. ಮಕ್ಕಳಿಗೆ ಅದು ಚಿಕ್ಕದಾ ಇಲ್ಲ ಗೋಲ್ಡಾ ಬೆಳ್ಳಿನ ಅದಿಲ್ಲ, ಗಿಫ್ಟ್ ಅಂದರೆ ಗಿಫ್ಟ್, ಅವನಿಗೆ ತುಂಬ ಇಷ್ಟ ಆಯಿತು.
ಆಮೇಲೆ ನನ್ನ ಮಗ ಹೇಳ್ತಾ ಇದ್ದಾನೆ ಆರ್ತಕ್ಕಾಗೆ, ನಾನು ಕೇಕ್ ಕಟ್ ಮಾಡಬೇಕು ಬಿಡಿ ಅಂದ್ಬಿಟ್ಟು. ಅದಕ್ಕೆ ಸರಿ ಇರು ಅಂದ್ಬಿಟ್ಟು ಅಣ್ಣದಾಗಲಿ ಅಂತ. ಅವನು ಅಷ್ಟೇ ಏನು ಫೀಲ್ ಫೀಲ್ ಆಗಲ್ಲ ನನ್ನ ಬರ್ತಡೇ ಎಲ್ಲ ಅವನು ಆ ಥರ ಎಲ್ಲ. ಅವನಿಗೆ ತುಂಬ ಖುಷಿ. ಅವ್ನು ಬಂದ ತಕ್ಷಣ ನೋಡಿ ಅವನೇ ಪಕ್ಕಕ್ಕೆ ಹೋಗ್ತಾ ಇದ್ದಾನೆ. ಅವನಂದರೆ ತುಂಬ ಇಷ್ಟ. ಚಿನ್ನು ಬಂದುಬಿಟ್ಟು ಎಲ್ಲರಿಗನ್ನ ದೊಡ್ಡವನು, ಎಲ್ಲರನ್ನೂ ಅಷ್ಟು ಚೆನ್ನಾಗಿ ನೋಡ್ಕೊತಾನೆ. ಪದ್ಮಕ್ಕ ಮಗನಾಗಲಿ ಮತ್ತು ನನ್ನ ಮಗ ವಲ್ಲಿನ ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊತಾನೆ. ಮತ್ತು ಅಷ್ಟೇ ಚೆನ್ನಾಗಿ ಅವನ್ನ ಅಡ್ಜಸ್ಟ್ ಮಾಡ್ಕೊತಾನೆ. ಅವನು ಏನೇ ಆಗಲಿ ಅವ್ರು ಕೇಳಿದ ತಕ್ಷಣ ಅವ್ನು ಕೊಟ್ಬಿಡ್ತಾನೆ. ಸರಿ ಅಂದ್ಬಿಟ್ಟು ಇನ್ನು ಕೇಕ್ ಕಟಿಂಗ್ ಎಲ್ಲ ಆಯ್ತಲ್ಲ, ಇನ್ನು ನಾನು ಹೋಗಿ ಅವ್ನ ಕೇಕೆಲ್ಲ ತಿನ್ನಿಸ್ಬಿಟ್ಟು ನಾನು ಚೋಟ ಭೀಮ್ದು ಬ್ಯಾಸ್ಲೆಟ್ ತಗೊಂಡೋಗಿದ್ದೆ. ಅದಕ್ಕೆ ಅವನಿಗೆ ತೋರಿಸ್ತಾ ಇದ್ದೀನಿ ಚೆನ್ನಾಗೈತಾ ಅಂದ್ಬಿಟ್ಟು. ಅವನು ಚೆನ್ನಾಗಿದೆ ಪಿನ್ನಿ ಅಂತ ಹೇಳ್ತಾ ಇದ್ದಾನೆ. ನಾನು ಈ ಕಡೆ ಕೈಗೆ ಹಾಕೋಣ ಅಂತ ಹೋದೆ ಬಲಗಡೆ. ನಮ್ಮ ಭಾವ ಇದ್ಕೊಂಡು ಹೇಳಿದ್ರು, ಅವನು ಲೆಫ್ಟ್ ಜಾಸ್ತಿ ಯೂಸ್ ಮಾಡೋದು, ಬರೆಯೋದು ಪ್ರತಿಯೊಂದು ಅವನು ಲೆಫ್ಟಲ್ಲಿ. ಅದಕ್ಕೆ ನಮ್ಮ ಭಾವ ಇದ್ಕೊಂಡು ಬೇಡ ಲೆಫ್ಟ್ ಕೈಗೆ ಹಾಕ್ಬಿಡು ಅಂತ ಹೇಳಿದ್ರು. ಅವನಿಗೂ ಅದೇ ಫುಲ್ಲು ಖುಷಿ ಆಗೋಯಿತು. ಅದಕ್ಕೆ ಹಾಕ್ಬಿಟ್ಟು ಆಮೇಲೆ ಚಿನ್ನೂನ ಕೇಳಿದೆ ಹೆಂಗಿತ್ತು ನಿಜವಾಗ್ಲೂ ಅಂದರೆ ಚೆನ್ನಾಗಿದೆ ಅಂದ್ಬಿಟ್ಟು ಅವ್ನು ಎತ್ಕೊಂಡು ಮತ್ತೆ ಮುದ್ದು ಮಾಡಿಬಿಟ್ಟು ಸರಿ ಆಯಿತು ಅಂತ ಅವ್ನು ಕೇಕೆಲ್ಲ ತಿನ್ನಿಸ್ಬಿಟ್ಟು ಆಮೇಲೆ ನಾನು ಬಂದೆ. ಮತ್ತು ನೆಕ್ಸ್ಟು ಆರತಿ ಅಕ್ಕ ಹೋದರು. ಅವ್ರು ಬಂದುಬಿಟ್ಟು ಅವನಿಗೆ ಕೇಕೆಲ್ಲ ತಿನ್ನಿಸ್ಬಿಟ್ಟು ಮತ್ತು ಇದು ಚೈನ್ ತಗೊಬಂದಿದ್ರು ಬೆಳ್ಳಿದ್ರಲ್ಲಿ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾನು ಅವ್ನಿಗೇನು ಗಿಫ್ಟ್ ಬಂದಿದೆ ಅಂದ್ಬಿಟ್ಟು ಅದು ನಾನು ವಿಡಿಯೋ ಮಾಡಿಲ್ಲ. ಅದಕ್ಕೆ ಇದರಲ್ಲಿ ಯಾರೇನು ತಗೊಬಂದಿದ್ದಾರೆ ಅಂದ್ಬಿಟ್ಟು ನಾನು ಕ್ಲ್ಯಾರಿಟಿಯಾಗಿ ಅದು ವಿಡಿಯೋ ಅಷ್ಟು ಚೆನ್ನಾಗಿ ಮಾಡಿಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ ಈ ಥರ ಈ ಥರ ತಗೊಬಂದಿರೋದು ಅಂದ್ಬಿಟ್ಟು. ಆ ಅಕ್ಕ ಚೈನೆಲ್ಲ ಹಾಕಿ ಅವ್ನು ಕೇಕ್ ತಿನ್ನಿಸ್ಬಿಟ್ಟು ಅವನು ಆ ಅಕ್ಕಗೆ ತಿನ್ನಿಸಿ ಅಲ್ಲಿಗಾಯಿತು. ಮತ್ತು ಶೈಲು ಅಕ್ಕ ಬಂದು ಎರಡು ಜೊತೆ ಬಟ್ಟೆ ಇಸ್ಕೊಬಂದಿದ್ರು. ಆಮೇಲೆ ಸರಿ ಅಂತ ಅವರೆಲ್ಲ ತಿನ್ನಿಸ್ಬಿಟ್ಟು ಇನ್ನು ಪಾಪು ಹೋಗಿ ಇದು ಗೋಲ್ಡಲ್ಲಿ ಇದು ಡಾಲರ್ ತಗೊಬಂದಿದ್ರು. ನಮ್ಮ ಭಾವಗೆ ಪಾಪು ತಗೊಬರೋದು ಗೊತ್ತಿಲ್ಲ ಡಾಲರು, ಪಾಪುಗೆ ನಮ್ಮ ಭಾವ ಅದೇ ತಗೊಬರ್ತಾರೆ ಅಂತ ಅವಳಿಗೂ ಗೊತ್ತಿಲ್ಲ. ಅದಕ್ಕೆ ಅವಳು ಅದೇ ತಗೊಬಂದಿದ್ದು ಅವ್ನಿಗೆ ಇಷ್ಟ ಆಯಿತು. ಮತ್ತು ಮಮ್ಮಿ ಬಂದುಬಿಟ್ಟು ಕಾರು ಗಿಫ್ಟ್ ಕೊಟ್ಟ. ನಾನು ಅವನ ಮಮ್ಮಿ ಅಂತಲೇ ಕರೆಯೋದು, ಸುಹಾಸು ಆ ಥರ ಕರೆಯಲ್ಲ ನಾನು ಅವಾಗ್ನಿಂದನೂ. ಮತ್ತು ಅಲ್ಲಿ ಹೋಗಿ ಚಿಕ್ಕದು ಇದು ಕೊಟ್ಬಿಟ್ಟು ವಿಶ್ ಮಾಡಿ ಅವ್ರ ಅಣ್ಣಗೆ ಹಗ್ ಮಾಡಿಕೊಂಡು ಇದು ಮಾಡ್ತಾಯಿದ್ಲು. ಅವಳಿಗೆ ಫುಲ್ಲು ಖುಷಿ ಆ ಥರ ಅಣ್ಣಗೆ ಕೇಕ್ ತಿನ್ನಿಸೋದ್ರಿಂದ. ಮತ್ತು ಪದ್ಮಕ್ಕ ಬಂದುಬಿಟ್ಟು ಕೇಕೆಲ್ಲ ತಿನ್ನಿಸ್ಬಿಟ್ಟು ಆ ಅಕ್ಕ ಕೈಗೆ ಖಡ್ಗ ಮತ್ತು ಇದು ರಿಂಗ್ ತಗೊಬಂದಿದ್ರು. ಅದಾಗಿಬಿಟ್ಟು ಮತ್ತು ಇದು ಕೇಳ್ತಾಯಿದ್ಲು ಚೆನ್ನಾಗೈತಾ ಅಂತ. ಅವನಿಗೆ ತುಂಬ ಖುಷಿ ಆಯಿತು. ಮತ್ತು ನಮ್ಮ ಭಾವ, ದೀಪ ಅವರ ಅಪ್ಪ, ಅವರ ಅಮ್ಮ ಅವರು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿದರು. ಅದಕ್ಕೆ ಸರಿ ಅಂದ್ಬಿಟ್ಟು ಕೇಕೆಲ್ಲ ಕಟ್ ಮಾಡಿದ್ವಿ. ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದು ನಾನು ನಮ್ಮ ಹಸ್ಬೆಂಡು ಪಾಪುಗೆ ಕೇಕೆಲ್ಲ ಮುಖಕ್ಕೆ ಫುಲ್ಲು ಉಜ್ಜಿಬಿಡಬೇಕು ಅಂದ್ಕೊಂಡಿದ್ವಿ, ಅದಾಗಲಿಲ್ಲ. ನಮ್ಮ ಭಾವ ಅದು ಸಕ್ಸಸ್ ಮಾಡಿದ್ರು. ಆವಾಗ ಫುಲ್ ಖುಷಿ ಆಗುತ್ತೆ. ಯಾಕೆ ಅಂದರೆ ಪದ್ಮಕ್ಕಗೆ ಎಲ್ಲ ಹಚ್ಚಿದ್ರಲ್ಲ, ಅದಕ್ಕೆ ತುಂಬ ಖುಷಿ ಆಯಿತು. ಆಮೇಲೆ ಸರಿ ಅಂದ್ಬಿಟ್ಟು ಅಷ್ಟರೊಳಗೆ ನಮ್ಮ ದೊಡ್ಡ ಭಾವ ಕೂಡ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದರು. ಕೇಕೆಲ್ಲ ಅವರು ತಿನ್ನಿಸಿ ಇದು ಮಾಡಿ ಆಮೇಲೆ ಬಿರಿಯಾನಿ ಮಾಡಿದ್ರಲ್ಲ ಎಲ್ಲ ಹಾಕ್ಕೊಂಡು ತಿಂತಾಯಿದ್ರು. ಚೆನ್ನಾಗಿತ್ತು.
ಗ್ರೇವಿನೂ ಮತ್ತು ಬಿರಿಯಾನಿ ದೀಪ ನನಗೆ ತಿನ್ನಿಸಿದ್ಲು. ಸರಿ ಅಂದ್ಬಿಟ್ಟು ಅಷ್ಟರೊಳಗೆ ದೀಪ ಅವ್ರ ಅಪ್ಪ ಅವ್ರ ಅಮ್ಮ ಬಂದಿದ್ದರು. ಅವರು ಬಟ್ಟೆ ಎಲ್ಲ ತಗೊಬಂದು ಕೊಟ್ಟು ವಿಶ್ ಮಾಡಿದ್ರು. ಮತ್ತು ಅವ್ರ ಫ್ಯಾಮ್ಲಿ ಫೋಟೋ ಎಲ್ಲ ಒಂದು ತಗೊಂಡ್ರು. ಮತ್ತು ಮಕ್ಕಳು ಒಂದು ಹತ್ರ ಎಲ್ಲ ಸೈಲೆಂಟ್ ಆಗೋಷ್ಟ್ರೊಳಗೆ ಆಟ ಆಡಿಕೊಂಡು ಇನ್ನು
ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹೇಳಿದ್ನಲ್ಲ ಲಾಸ್ಟಲ್ಲಿ ವಿ ನಮ್ಮ ಫೋಟೋಸ್ ಹಾಕ್ತೀನಿ ಅಂತ, ನೋಡಿ ಚೆನ್ನಾಗಿರುತ್ತೆ. ಮತ್ತು ಯಾವ ಥರ ವಿಡಿಯೋ ಬೇಕು ಅಂತ ನೀವು ಕಾಮೆಂಟ್ ಮಾಡಿದ್ರೆ ಅದು ಮಾಡೋಕ್ಕೆ
ಆ ಥರ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಂಡು. Thank you for watching.